ಅಸ್ತ್ರ ಮತ್ತು ಶಸ್ತ್ರ ವ್ಯತ್ಯಾಸ ಏನು?
ಆ ಶಸ್ತ್ರ ಅಂತ ಹೇಳಿದ್ರೆ ಮಂತ್ರದ ಸಹಾಯ ಇಲ್ಲದೆ ಹೊಡೆಯುವಂತಹ ಒಂದು ಕ್ರಮ. ಅಸ್ತ್ರ ಅಂದರೆ ಮಂತ್ರ ಹೇಳಿ ಎಸೆಯುವಂತಹ ಯಾವುದೇ ಶಸ್ತ್ರ ಅಸ್ತ್ರ ಆಗತ್ತೆ. ಈಗ ನೋಡಿ, ಅಶ್ವತ್ಥಾಮ ಹುಲ್ಲುಕಡ್ಡಿಯಲ್ಲಿ ಎಸಿಲಿಲ್ವ? ಆಮೇಲೆ ಭಗದತ್ತ ಅಂತ ಹೇಳಿ ಒಬ್ಬ ನರಕಾಸುರನ ಮಗ, ಅವನು ಸವೈಷ್ಣವಾಸ್ತ್ರಂ ಚತದಾಂಕುಶೇಖರೋತ್, ನಾರಾಯಣಾಸ್ತ್ರವನ್ನು ಆನೆಯ ಅಂಕುಶದಲ್ಲಿ ಮಾಡಿ ಎಸೆದನಂತೆ. ಅದರಿಂದಾಗಿ ಅದಕ್ಕೆ ಬಹಳ ಸಾಧನೆ ಬೇಕು. ಅಸ್ತ್ರವನ್ನು ಚಿಂತನೆ ಮಾಡಿ ಆ ದೇವತೆಯನ್ನು ಒಲಿಸಿಕೊಂಡು ಅದನ್ನು ಎಸೆಯುವಂಥದ್ದು. ಈ ಅಸ್ತ್ರ ಅನ್ನೋದೇನಿದೆ ನಿರಂತರ ಮಂತ್ರದ ಪಠನದಿಂದ ಸಿದ್ಧಿಸ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಒಂದ್ಸರ್ತಿ ಅಂದ್ಕೊಂಡು ಆ ಇದನ್ನು ಪ್ರಯೋಗಿಸ್ತಾ ಇದ್ದಾನೆ ಅಂತ ಪ್ರಯೋಗಿಸೋದು ಅಷ್ಟೇ ವಿನಃ ಈ ಧಾರಾವಾಹಿನಲ್ಲಿ ತೋರ್ತಾರೋದ್ರೆ ಹಿಂಗೆ ಮಾಡ್ತಾ ಇದ್ರೆ ಅವನೇನು ಕಡಲೆಪುರಿ ತಿಂತಾ ಇರ್ತಾನೆ ಎದುರುಗಡೆ ಇರೋನು. ನಮಗೆ ಎಲ್ಲೋ ಹೊಡೆಯೋದು, ಆ ಬಾಣ ಹಿಂಗೆ ಸುರ್ಸುರು ಬತ್ತಿ ಥರ ಆಡೋದು, ಎಂಥದ್ದು ಇವೆಲ್ಲ. ಆಮೇಲೆ ಕೃಷ್ಣ ಚಕ್ರವನ್ನು ಹಿಂಗೆ ಎಸೆಯೋದು, ಇವರು ಹೀಗೆ ಇಟ್ಕೊಂಡ್ಬಿಟ್ಟಿರ್ತಾರಲ್ಲ, ಇದು ಹಿಂಗೆ ಮೇಲ್ಗಡೆ ಹೋಗಬೇಕು, ಯಾಕೆಂದರೆ ಇಲ್ಲಿ ಬೆಳಕು ಕತ್ತರಿಸೋದ್ರೆ ಅಂತ ಪಾಪ ಅವ್ರಿಗೆ ಯೋಚನೆ, ಹಿಂಗೆ ಹೋಗಿ ಹಿಂಗೆ ಹೋಗೋದು. ಇವೆಲ್ಲ ನಿರ್ದೇಶಕರ ಯುದ್ಧ ವಿದ್ಯೆಯ ಅರಿವಿಲ್ಲದೆ ಇರೋದ್ರಿಂದಾಗಿ ಆಗಿದ್ದು.
ಸೊ ಆಕ್ಚುಲಿ ಕೃಷ್ಣ ಎಸೀತಾನೆ
ಹೀಗೆ ಎಸೆಯೋದು,
ಸುದರ್ಶನ ಚಕ್ರ.
ಹೌದು, ಆ ಥರದ್ದು ಇದು. ಗದೆ ಅಂತಂದರೆ ಒಂದು ಹೀಗೆ ಅದೆಲ್ಲ ಇವರಿಗೆ ಆ ಯುದ್ಧದ ಒಂದು ಸ್ವಲ್ಪ ಪರಿಜ್ಞಾನವೇ ಇಲ್ಲ. ಅದರಿಂದಾಗಿ ಚಕ್ರವ್ಯೂಹ ಅಂದರೆ ಮಕ್ಕಳನ್ನ ಇದು ಶಾಲೆ ಮಕ್ಕಳನ್ನ ನಿಲ್ಲಿಸೋ ಹಾಗೆ ನಿಲ್ಲಿಸ್ಬಿಡೋದು, ಆ ಥರ ಆಗತ್ತಾ? ನಮ್ಮ ಜನರಿಗೆ ಅದು ಎಂಥದೂ ಐಡಿಯಾ ಬರಲಿಲ್ಲ. ಅದು
ಸೊ ಅಸ್ತ್ರ ಅಂದ್ರೆ ಆ ದೇವರ ಸ್ಮರಣೆ ಅಥವಾ ಆ ಮಂತ್ರದ ಸ್ಮರಣೆ.
ಆ ದೇವತೆಯ ಸ್ಮರಣೆ.
ಓಕೆ, ಆ ಯಾವ ದೇವತೆ ಸಾಧಾರಣ ಒಂದು
ಸಾವಿರ ಅಸ್ತ್ರಗಳಿದೆ. ಹೌದು, ಉಪಸಂಹಾರಾಸ್ತ್ರ ಇದೆ, ಪ್ರಯೋಗಾಸ್ತ್ರ ಇದೆ. ಅಹಿರ್ಬುಧ್ನ ಸಂಹಿತೆಯಲ್ಲಿ ಅದರ ವಿವರಣೆ ಇದೆ. ಅದನ್ನು ಇವಾಗ ಯಾರೂ ಆ ಮಂತ್ರವನ್ನು ಯಾರೂ ಬಳಸಲ್ಲ, ಅದು ಬೇರೆ.
ಸಾಧಾರಣ ಯಾವ ಯಾವ ದೇವತೆಯನ್ನು ಜಾಸ್ತಿ ಅಸ್ತ್ರಕ್ಕಾಗಿ ಬಳಸ್ತಾ ಇದ್ರು?
ಇಲ್ಲ, ಎಲ್ಲ ದೇವತೆಗಳನ್ನು ಬಳಸ್ತಾರೆ.
ಅಂದ್ರೆ ಅಗ್ನಿ.
ಓ ಎಲ್ಲ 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 ಅಗ್ನಿ, ಆಗ್ನೇಯಾಸ್ತ್ರ, ತ್ವಾಷ್ಟ್ರಾಸ್ತ್ರ, ಆಮೇಲೆ ಇಂದ್ರಾಸ್ತ್ರ ಎಲ್ಲ ಇದೆ. ಅದರಲ್ಲಿಯೂ ಹಲವಾರು ಬಗೆಗಳಿದೆ. ಸಂಮೋಹನಾಸ್ತ್ರ ಇದೆ, ಪ್ರೀತ ಇದೆ.
ಈಗ ಅಗ್ನಿ ಅಸ್ತ್ರವನ್ನ ಅಂದ್ರೆ ಈಗ ಬಾಣದಲ್ಲಿ ಅಗ್ನಿಯನ್ನ ಆವಾಹನೆ ಮಾಡಿ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರೆ ಅದು ಬೆಂಕಿಯನ್ನ ಉಗುಳತ್ತಾ ಹೇಗೆ?
ಆ ಬೆಂಕಿ ಉಗುಳೋದಲ್ಲ, ಅದು ಎಲ್ಲಿ ಚುಚ್ಕೊಳತ್ತೆ ಅಲ್ಲೆಲ್ಲ ಬೆಂಕಿ ಆಗುತ್ತೆ. ಮತ್ತು ಒಂದು ಅಸ್ತ್ರಕ್ಕೆ ಒಂದೇ ಬಾಣ ಅಲ್ಲ, ಒಂದು ಅಸ್ತ್ರದಲ್ಲೇ ಹಲವಾರು ಬಾಣಗಳನ್ನು ಪ್ರಯೋಗ ಮಾಡಬಹುದು. ಹಾಗೆಲ್ಲ ಇರುತ್ತೆ. ಮತ್ತು ಅದು ನಿರಂತರವಾಗಿ ಇರುತ್ತೆ. ಮತ್ತು ಬಿಲ್ಲು ಇದೆಯಲ್ಲ, ಅದು ಯಾವಾಗಲೂ ಕಟ್ಟಿ ಇರಲ್ಲ, ಅದು ಟೆನ್ಷನ್ ಹೊಟ್ಟೋಗುತ್ತೆ.
ಆವಾಗ ಬಿಲ್ಲನ್ನು ಬಗ್ಗಿಸಿ ಎಳೆದು ಇದು ಮಾಡ್ಬೇಕು. ಆ ಟೆನ್ಷನ್ ಇರುವಾಗ ಬಾಣ ದೂರಕ್ಕೆ ಹೋಗುತ್ತೆ.
ಆಮೇಲೆ ಮತ್ತೆ ರಿಲೀಸ್ ಮಾಡಿ ಇಟ್ಟು ಬಿಡ್ಬೇಕು.
ಹೌದು ಹೌದು, ಸಹಜ ಅವೆಲ್ಲ. ಇದು ಯಾವುದು ಗೊತ್ತಿಲ್ಲ ನಮ್ಮ ನಿರ್ದೇಶಕರಿಗೆ, ನಮ್ಮ ಜನರಿಗೂ ಯಾವುದು ಗೊತ್ತಾಗಲಿಲ್ಲ, ಎಂಥದೋ ಏನೋ ಅಂದ್ಕೊಂಡು ಹೋಗ್ತಾ ಇರ್ತಾರೆ. ಮತ್ತು ಈ ಕವಿಗಳಿದ್ದಾರಲ್ಲ, ಅವರು ಏನೇನೋ ಕಥೆಯನ್ನು ಹಾಕೋದು ಅವ್ರಿಗೆ ಬೇಕಾದ ಹಾಗೆ, ಅದನ್ನು ಇವರು ಸತ್ಯ ಅಂತ ಅನ್ಕೊಳ್ಳೋದು. ಆರ್ಗ್ಯೂ ಮಾಡ್ಲಿಕ್ಕೆ ಬರ್ತಾರೆ, ಏನು ಕುಮಾರವ್ಯಾಸ ದಡ್ಡನ ಹಾಗಾದ್ರೆ ಅಂತ. ದಡ್ಡ ಅಲ್ಲ, ಅವನು ಅವ್ನಿಗೆ ಬೇಕಾದಾಗ ಮಾಡ್ಕೊಂಡಿರೋದು. ಭೈರಪ್ಪನವರು ಉತ್ತರಕಾಂಡವನ್ನು ಅವ್ರ ದೃಷ್ಟಿಯಲ್ಲಿ ನೋಡಿದ್ದು. ನೋಡಿ, ಉತ್ತರಕಾಂಡ ಇದೆಯಲ್ಲ, ಅದು ಯಾವ ದೃಷ್ಟಿಯಲ್ಲೇ ಯಶಸ್ವಿ ಅಂತ ಹೇಳ್ತೀರ ನೀವು? ಸಾಕ್ಷಿಯ ಮಂಜಯ್ಯನ ಪಾತ್ರನೇ ರಾವಣ. ರಾವಣನಿಗೂ ಮಂಜಯ್ಯನಿಗೂ ಏನು ಡಿಫ್ರೆನ್ಸೇ ಕಾಣಲಿಲ್ಲ ನಮಗೆ. ಆ ಸಾಕ್ಷಿಯಲ್ಲಿರುವ ಸತ್ಯನಾರಾಯಣ ಅಂತ ಒಂದು ಪಾತ್ರ, ಸತ್ಯವನ್ನು ಹೇಳಿ ಮತ್ತೆ ಸತ್ಯ ಸತ್ಯನಿಷ್ಠನಾಗಿದ್ದು ಸುಳ್ಳು ಹೇಳಿ ಆತ್ಮಹತ್ಯೆ ಮಾಡಿಕೊಳ್ಳುವ ಪಾತ್ರ, ಅದೇ ಥರ ರಾಮನನ್ನು ಕಾಣ್ತಾರವರು. ಯಾವ ರೀತಿಯಲ್ಲಿ ಒಂದು ಹೊಸ ಪಾತ್ರ, ಹೊಸ ರೀತಿ, ಹೊಸ ಧ್ವನಿ, ಹೊಸ ಮಾನಸಿಕತೆ, ಅದನ್ನು ಯಾವುದನ್ನು ಕೊಡಲಿಲ್ಲ. ಎಲ್ಲ ಹಿಂದಿನದ್ದೇ ನೆರಳು. ರಾಮಾಯಣವನ್ನು ಅವರು ಆ ರೀತಿ ನೋಡಿದ್ರು ಅಷ್ಟೆ. ಅದರಿಂದಾಗಿ ಅದು ಅವ್ರ ದೃಷ್ಟಿ, ಪರ್ವ ಅವ್ರ ದೃಷ್ಟಿ ಅದು. ಅದಕ್ಕೆ ಅದೇ ಸತ್ಯವಾದ ಥರ ಕಾಣ್ತಾ ಇದೆ ಅಂತಂದರೆ ಏನು ಭೀಕರ ಅಲ್ಲ. ನೀವು ಮೂಲ ಓದಿ, ಮೂಲ ಅಂತೂ ಮೂಲದಲ್ಲಂತೂ ಹಾಗಿಲ್ವಾ? ವೇದವ್ಯಾಸರ ಭಾರತದಲ್ಲಿ ಹಾಗಿಲ್ವಾ? ಮತ್ತು ಅವ್ರ ಭ್ರಮೆಗಳು ಬೇರೆ. ಯಾರೂ ವಯಸ್ಸಿನ ಡಿಸ್ಕ್ರೈಬೇ ಮಾಡಲಿಲ್ಲ ಅಂತ ಯಾರು ಹೇಳಿದ್ದು? ಆದಿಪರ್ವದಲ್ಲಿ ನೂರ ಮೂವತ್ತೈದನೇ ಅಧ್ಯಾಯದಲ್ಲಿ ಯಾರ್ಯಾರ ವಯಸ್ಸು ಯಾವ ಯಾವ ಕಾಲಕ್ಕೆ ಎಷ್ಟೆಷ್ಟಿತ್ತು ಅಂತ ಹೇಳ್ತಾರೆ. ಇವಾಗ ನೋಡಿ, ಸಂಸ್ಕಾರ ಇದೆ ಅನಂತಮೂರ್ತಿಯದ್ದು. ಅದರಲ್ಲಿ ಅದು ಯಾವ ಇನ್ಫ್ಲೂಯೆನ್ಸಿನಿಂದ ಬಂದದ್ದು ಅಂತ ಹೇಳಿ ಎಲ್ಲರಿಗೂ ಗೊತ್ತು, ವೆಸ್ಟರ್ನ್. ಅದರಲ್ಲಿ ಇರೋ ಸಮಸ್ಯೆ ಏನು ಅಂದರೆ, ಒಬ್ಬ ತೀರಾ ಕೆಟ್ಟ ನಡತೆಯವನು ಸತ್ತೋದರೆ ಏನು ಮಾಡೋದು? ನ್ಯಾಯಸುಧಾ ತೆಗೆದು ಓದಿದ್ರು, ನ್ಯಾಯಸುಧಾಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ. ಮತ್ತು ಧರ್ಮಶಾಸ್ತ್ರದ ಆರಂಭದಲ್ಲಿ ಅತ್ಯಂತ ಅಧರ್ಮಿಷ್ಠನನ್ನು ಸುಮ್ಮನೆ ಸುಟ್ಟು ಬಂದ್ಬಿಡ್ರಿ ಮಂತ್ರ ಇಲ್ಲದೆ ಅಂತೇಳಿ ಆರಂಭದಲ್ಲೇ ಉಂಟು ಧರ್ಮಶಾಸ್ತ್ರದಲ್ಲಿ.
ವೀಕ್ಷಕರೇ, ನಿಮಗೆ ಮತ್ತಷ್ಟು ಪ್ರಶ್ನೆಗಳಿದ್ರೆ ಅದನ್ನ ನೀವು ನಮ್ಮ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಪ್ರಶ್ನೆಗಳನ್ನ ಕೇಳಬಹುದು. ಮುಂದಿನ ಸಂವಾದದಲ್ಲಿ, ಮುಂದಿನ ಪ್ರಶ್ನೋತ್ತರದಲ್ಲಿ ನಾವು ಆ ಪ್ರಶ್ನೆಗಳನ್ನ ಮತ್ತೆ ಆಚಾರ್ಯ ವಿಜಯಸಿಂಹ ಅವರ ಮುಂದೆ ಇಟ್ಟು ಅದರ ಪರಿಹಾರಗಳನ್ನ ಮತ್ತೆ ಉತ್ತರಗಳನ್ನ ಪಡೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಧನ್ಯವಾದ, ನಮಸ್ಕಾರ.